ಸಮ ಈಗ ನಾಗರಬಾವಿಲಿ ಅಂದರೆ ಇದ್ರಿ, ಒಂದು ಅಪಾರ್ಟ್ಮೆಂಟಲ್ಲಿ ಇದ್ರಿ. ಸೊ ಅದನ್ನು ಬಿಟ್ಟು ಬರುವಂಥ ಸಂದರ್ಭ ಬಂತು. ಅಲ್ಲಿ ಬಿಟ್ಟು ಆಶ್ರಮ ಸೇರಿದ್ದ ಘಟನೆ ಹೇಗಾಯ್ತು ಅಂತ?
ಅದು ನೋಡಿ, ಅದು ಅಂದರೆ ನಾವು ಇದ್ದಿದ್ದ ಅದೇನು ಹೇಳ್ತಾರೆ ಫ್ಲ್ಯಾಟ್, ಆ ಫ್ಲ್ಯಾಟನ್ನು ಅವ್ರ ಓನರ್ ಓನರ್ ಡೈಡ್. ಸೊ ಅದಕ್ಕೋಸ್ಕರ ಅವ್ರ ಮಗ ಏನು ಮಾಡಿದರು, ಅದನ್ನು ಮಾರಿಬಿಟ್ಟು ಹೋಗೋದು ಅಂತ. ಎಲ್ಲ ಕಡೆಯೂ ಅವ್ರು ಏನೇನು ತಗೊಂಡಿದ್ರು ಅದನ್ನೆಲ್ಲ ಮಾರ್ಕೊಂಡು ಬರ್ತಾಯಿದ್ದೀವಮ್ಮ, ಅದಕ್ಕೋಸ್ಕರ ನಾವು ಇದನ್ನು ಮಾರ್ತಾಯಿದ್ದೀವಿ, ನೀವು ಬಿಡಬೇಕಾಗತ್ತೆ ಅಂದರು. ಓಕೆ, ನೋಡಿ ಇದು ನಮ್ಮದಲ್ವಲ್ಲ, ಓಕೆ ಬಿಡ್ತೀನಿ ಅಂತೆ. ಸರಿ, ಯಾವಾಗ ಬಿಡೋದು ಅಂತ ಬಂದಾಗ ಅವರು ಹೇಳಿದ್ರು, ಇನ್ನು ಒಂದು ಎರಡು ತಿಂಗಳು ಬಿಟ್ಟು ನೀವು ಬಿಟ್ಟರು ಪರವಾಗಿಲ್ಲ ಅಂತ. ಸರಿ, ಅದಕ್ಕೆ ತಕ್ಕ ಹಾಗೆ ನಾವು ಮಾಡಿಕೊಂಡೆ. ಬಂದಾಗ ಇಲ್ಲಿ ನಾನು ಒಂದು ಸಲ ನನಗೆ ಗೊತ್ತಿರೋರು ಒಬ್ಬರು, ಆ ಅನುಪಮ ಅಂತ ಒಬ್ಬರು, ಅವ್ರ ಜೊತೆಗೆ ಸುಮ್ಮನೆ ಬಂದಿದ್ದೆ. ಅವಾಗ ಅಮ್ಮ ಹತ್ರ ಕೂತ್ಕೊಂಡು ಮಾತಾ ಮಾತೆಲ್ಲ ಆಡಿದೆ. ನಾನು ನಾನು ನಿಮ್ಮ ಸಂಘದಲ್ಲಿ ನಾನು ಒಬ್ಬಳಾಗಿ ಸೇರ್ಕೋತೀನಿ ಅಂತ ಹೇಳಿ ನಾನಿಲ್ಲಿ ಸಂಘದಲ್ಲಿ ಒಬ್ಬಳಾಗಿ ನಾನು ಸೇರ್ಕೊಂಡಿದ್ದೀನಿ. ಓಕೆ, ಸೊ ಅದನ್ನು ಸರಿ, ಅಮ್ಮನೂ ತುಂಬ ಸಂತೋಷಪಟ್ಟರು. ಅವರು ನಮ್ಮ ಬಾ ಭಾವನ ಬಗ್ಗೆ ಎಲ್ಲರಿಗೂ ಗೊತ್ತಿದೆಯಲ್ಲ, ನಮ್ಮ ಫ್ಯಾಮ್ಲಿ ಎಲ್ಲರಿಗೂ ಗೊತ್ತಿದೆ. ಸೊ ಭಾಳ ಖುಷಿ ಆಯಿತು ಅವ್ರಿಗೆ. ನಿಮ್ಮ ಡ್ಯಾನ್ಸ್ ಎಲ್ಲ ಕೂಡ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ ಅಂತೆಲ್ಲ ಅಮ್ಮ ಮಾತಾಡಿದರು. ಆಮೇಲೆ ಅದು ಇಷ್ಟು ಬೇಗ ನಾನು ಇಲ್ಲಿ ಬರ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದೇನು ಮಾತಿಗೆ ಮಾತು ಬಂತು, ಅದು ಅದು ನಾವು ಅಲ್ಲಿ ಇರೋಕ್ಕಾಗೋಲ್ಲ ಅನ್ನೋ ಥರ ಆಯಿತು. ಸರಿ, ಬೇರೆ ಎಲ್ಲೆಲ್ಲೋ ಹೋಗೋದು ಯಾತಕ್ಕೆ ಅಂತ ಯಾ ನನ್ನ ನಾದಿನಿ ಮಗ ಅಂತ ತಗೊಂಡು ಬಂದು ಇಲ್ಲಿ ನೀವು ಇರಿ ಅಂತ ಹೇಳಿಬಿಟ್ಟು ಹೋದರು. ಸೇ ಓಕೆ, ಇಲ್ಲಿ ಬಂದರೆ ಇದು ನನಗೆ ಗೊತ್ತಿರೋ ಜಾಗ ತಾನೇ ಇದು. ಸೊ ಆ ಥರ I was okay.
ಅಮ್ಮ ಈಗ
ಹ್ಞೂ ಹೇಳಿ.
ಕೇಳಿ ಹೇಳ್ತಾ ಇದ್ರಿ.
ಇಲ್ಲ ಇಲ್ಲ ಹಾಗೆ. ಸೊ ಇದು ಅದ್ಯಾಕೋ ನಮ್ಗೆ ಬೇಕಾದ್ದು ನಮಗೆ ಮುಂಚಿತವಾಗಿ ಸಿಕ್ಬಿಡ್ತು ಅಂತ ನನಗನ್ಸುತ್ತೆ. ಇಲ್ಲಿ ಬಂದು ನೋಡಿದಾಗ ಇಷ್ಟೊಂದು ಹೂಗಳು, ಇದು ಅದು ಆ ನವಿಲು ಕೂಗೋದು ಇದೆಲ್ಲ ಕೇಳಿದಾಗ I am really very happy here.
ಈಗ ಅಂದರೆ ಇಷ್ಟು ದೊಡ್ಡ ಕಲಾ ಕುಟುಂಬ, ಒಂದು ಆಸರೆ ಆಗುವಂತಹದ್ದಕ್ಕೆ ಬೇಕಾದಂಥ ಸೌಲಭ್ಯಗಳು ಇಲ್ವಾ, ಇರ್ಲಿಲ್ವಾ? ಯಾಕೆ ಅಂತಹ ಸ್ಥಿತಿಗೆ ತಲುಪ್ತು ನಿಮ್ಮ ಬದುಕು ಅನ್ನುವಂಥದ್ದು?
ಏನು ತಲುಪಿದೆ? ಅವರು ನಮ್ಮ ಯಜಮಾನರು ಹೊರಟೋದ್ರು. ಅವ್ರು ಹೋಗಿ ಏಳು ವರ್ಷ ಆಯಿತು. ಆಯಿತು ನನಗೆ ಆವಾಗ ನಾನು ಒಂದು ಸೀರಿಯಲಲ್ಲಿ ಮಾಡ್ತಾಯಿದ್ದೆ, ಅದು ಕಂಟಿನ್ಯೂ ಆಗ್ತಾಯಿತ್ತು. Then ಜನನಿ ಅಂತ ಆ ಸೀರಿ ಸೀರಿಯಲ್ಲು, ಆ ಜನನಿ ನಾನು ಮಾಡ್ತಾ ಇದ್ದಾಗಲೇ ಯಾರೋ ಹೇಳಿದ್ರು ಅವ್ರಿಗೆ, ಅದೇ ನಾನು ಹೇಳಿದ್ನಲ್ಲ ಕ್ಯಾನ್ಸರಲ್ಲಿ ನೆರಳ್ತಾ ಇದ್ದಾರೆ ಅಂತ ಹಾಕಿದರು. ಸೊ ಅಲ್ಲಿ ಬಾಂಬೆಯಿಂದ ಅವ್ರಿಗೆ ಚೇಂಜ್ the artist ಅಂತ ಬಂತಂತೆ. ಆವಾಗ ಇದು ಅಸಿಸ್ಟೆಂಟ್ ಡೈರೆಕ್ಟರ್ ಹೇಳಿದ್ರಂತೆ, sir she is very very what well versed in sing, she speaks Roman English and she is okay, she is there is nothing wrong with her health sir ಅಂತೆಲ್ಲ. Well, whatever it is, ಚೇಂಜ್ the artist ಅಂದ್ರಂತೆ. ಇದು ನನ್ನ ಕಿವಿಗೆ ಬಿತ್ತು. ಸರಿ, ನನ್ನ ಸಲುವಾಗಿ ಅವರು ಅವರು ಇವರ ಪ್ರೊಡ್ಯೂಸರ್ ಹತ್ರ ಇದು ಮಾಡ್ಕೋಬಾರ್ದು ಅಂದ್ಬಿಟ್ಟು ನಾನು ಹೇಳಿದೆ, ನಾನು ಯಾವಾಗಲೂ ಹಾಗೆ. ಆಮೇಲೆ ನಾನು ಹೇಳಿದೆ, ಸರ್ ಬನ್ನಿಮ್ಮ, ಬನ್ನಿ ಬನ್ನಿ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು ಸರ್. ನೆಕ್ಸ್ಟ್ ಇದು ಮಂತ್ ನನ್ನ ಡೇಟ್ಸ್ ಯಾವುದು? ಸುಮ್ಮನೆ ಅದಕ್ಕೋಸ್ಕರ ಹೋದಾಗೆ ಮಾತಾಡಿಬಿಟ್ಟು, ಆ ಹೌದಮ್ಮ, ಅದು ಕೆಲವು ಚೇಂಜಸ್ ಮಾಡ್ತಾಯಿದ್ದೀವಿ, ಅದು ಅದು ನಾನು ಆಮೇಲೆ ನಿಮಗೆ ಹೇಳ್ತೀನಿ ಅಂದರು. ಓಕೆ ಸರ್, ಆ್ಯಕ್ಚುಲಿ ನಾನು ಇವಾಗ ಬಂದಿದ್ದು ಹೇಳೋದಕ್ಕೆ, ನೋಡಿ ನನಗೆ ನನಗೂ ಆಯಿತು ಎಂಬತ್ನಾಲ್ಕು ವಯಸ್ಸಾಯಿತು, ಸಾಕು ನಾನು ಆ್ಯಕ್ಟ್ ಮಾಡಿದ್ದು. ನನಗೆ ನನ್ನ ಪರಂಪರೆ ಇದೆ ಸಂಗೀತ. ನಮ್ಮಮ್ಮ ದೊಡ್ಡ ವೀಣಾ ವಿದೂಷಿ, ನಮ್ಮ ಅಕ್ಕನೂ ಅಷ್ಟೇ. ಸೊ ಅಮ್ಮ ಅಕ್ಕ ಎಲ್ಲರೂ ಯಾವ ಇದರಲ್ಲಿದ್ರೋ ಅದೇ ಥರ ಸಂಗೀತದಲ್ಲಿ ನಾನು ಹೋಗಬೇಕು ಅಂತಿದ್ದೀನಿ ನನ್ನ ಪರಂಪರಕ್ಕೆ. ಅದಕ್ಕೋಸ್ಕರ ನಾನು ಇದನ್ನು I am not going to act anymore, ಅದನ್ನು ಹೇಳೋಕ್ಕೆ ನಿಮ್ಮ ಹತ್ರ ಬಂದೆ ಅಂತ ಹೇಳಿ ಹಾಗೆ ಹೇಳಿ ನಾನು ಆಚೆ ಬಂದೆ.